ಈ ವರ್ಷ 2025 ವಿಶ್ವವಸು ಸಂವತ್ಸರ ಅಂತ ನಾವೇನು ಹೇಳ್ತಿರ್ತೀವಿ. ಇದರಲ್ಲಿ ಎಲ್ಲವೂ ಸಹ, ಎಲ್ಲ ಪ್ರತಿಯೊಂದು ಗ್ರಹಗತಿಗಳೂ ಸಹ ಉಚ್ಚ ಸ್ಥಾನದಲ್ಲಿ ಸೇರಿಕೊಂಡಿರುವಂಥ ಯಾವುದಾದ್ರೂ ಒಂದು ರಾಶಿ ಇದೆ ಅಂತ ಅಂದರೆ ಅದು Vrushabha ರಾಶಿಗೆ ಮಾತ್ರ ಸಿಗುತ್ತೆ. Vrushabha Rashi 12 ರಾಶಿಯಲ್ಲಿರುವಂತಹ ಈ Vrushabha ರಾಶಿಯಿರುವಂಥ ಯೋಗ ಇನ್ನು ಯಾವ ರಾಶಿಗೂ ಸಹ ಇಲ್ಲ. ಎಲ್ಲವೂ ಚೆನ್ನಾಗಿದೆ. Vrushabha ರಾಶಿಯವರೆಗೆ ಒಂದು ನೆಗೆಟಿವ್ ಪ್ರಾಬ್ಲಮ್ಮು ಸಹ ಸೇರಿಕೊಳ್ಳುತ್ತೆ, ಅದು ಬರಂಗಿಲ್ಲ. ಏನಕ್ಕೆ ಅಂತ ಅಂದರೆ ನಿಮಗೆ ಬಹಳವಾದ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನೋಡಿ, 2024ರಲ್ಲಿದ್ದಂತಹ Vrushabha Rashi 2025ರಲ್ಲಿ ಯಾವ ರೀತಿಯಾದಂಥ ಬದಲಾವಣೆಗಳನ್ನು ಕಾಣುತ್ತೆ ಅಂತ ನೋಡಬೇಕು ಅಂತ ಅಂದರೆ, 2024ನೇಯಲ್ಲಿ Vrushabha Rashi ಗುರುವಿನ ಬಲವಿಲ್ಲದೆ ಹಣಕಾಸಿನ ಗೊಂದಲಮಯ ವಾತಾವರಣ, ಹಣಕಾಸಿನ ಮೋಸದ ವಾತಾವರಣ, ಹಣಕಾಸಿನ ವಿಚಾರದಲ್ಲಿ ಅತ್ಯಂತ ಸಮಸ್ಯೆಗಳನ್ನು ಸಂಕಷ್ಟಗಳನ್ನು ಅನುಭವಿಸಿದಂತಹ ವಾತಾವರಣ, ಶುಭ ಕಾರ್ಯಗಳಲ್ಲಿ ಅಡೆತಡೆಗಳಾದಂತಹ ವಾತಾವರಣ, ಮನೆಯನ್ನು ಕಟ್ಟಕ್ಕೋದ್ರೆ ಕಿರಿಕಿರಿ ಆಗ್ತಿತ್ತು, ಒಂದು ಜಾಗವನ್ನು ತೆಗೆದುಕೊಳ್ಳೋದು ಕಿರಿಕಿರಿ ಆಗ್ತಿತ್ತು, ವಾಹನದಲ್ಲಿ ಅಪಘಾತಗಳು ಅಪನಿಂದನೆಗಳಾಗ್ತಿತ್ತು, ಸ್ನೇಹಿತರಲ್ಲಿ ನೆಂಟರಿಷ್ಟರಲ್ಲಿ ಅವಮಾನಗಳನ್ನು ಅನುಭವಿಸಿದಂತಹ Vrushabha ರಾಶಿಯ ವಾತಾವರಣ 2024ರಲ್ಲಿತ್ತು. 2025ರಲ್ಲಿ ಹೆಂಗಿರುತ್ತೆ ಅಂತ ಅಂದರೆ, ಯಾರು ಅವಮಾನಗಳನ್ನು ಮಾಡಿದರು ಅವ್ರು ನಿಮಗೆ ಸನ್ಮಾನವನ್ನು ಮಾಡುವಂತಹ ವಾತಾವರಣ ಸೃಷ್ಟಿಯಾಗುತ್ತೆ. ಅತ್ಯಂತ ಯೋಗ ಸ್ಥಾನದಲ್ಲಿರುವಂತಹ Vrushabha Rashi 2025ರಲ್ಲಿ ಮುಟ್ಟಿದ್ದೆಲ್ಲವೂ ಸಹ ಸಕ್ಸಸ್ ಆಗುವಂಥ ಸನ್ನಿವೇಶಗಳು, ಗುರುವಿನ ಬದಲಾವಣೆಗಳಾಗುತ್ತೆ. 11ನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಶನಿಗ್ರಹ ಬರ್ತಾರೆ. ಎಲ್ಲವೂ ಅಂದುಕೊಂಡಂಥ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಹೂವು ಎತ್ತಿದ ರೀತಿಯಲ್ಲಿ ಭಾರವಿಲ್ಲದ ವಾತಾವರಣ ನಾವು ಹೆಂಗೆತ್ತಿಗೆ ಸಾಧ್ಯವಾಗುತ್ತೋ ಆ ರೀತಿಯಾದಂತಹ ಪ್ರಯತ್ನಿಸಿದ ಕೆಲಸಗಳೆಲ್ಲವೂ ಸಹ ಸಕ್ಸಸ್ ಆಗ್ತಾ ಹೋಗ್ತಿರ್ತದೆ. 2025ರಲ್ಲಿ Vrushabha ರಾಶಿಯವರು ನಾನು ಹೇಳುವಂಥದ್ದು ನಿಮಗೆ ನಿವೇಶನ ಪ್ರಾಪ್ತಿಯಾಗುತ್ತೆ. ಕೆಲಸವನ್ನು ಮಾಡುವಂತಹ ಜಾಗದಲ್ಲಿ ಉತ್ತಮವಾದಂಥ ಬಡ್ತಿಗಳು ಸಿಗುವಂತಹ ವಾತಾವರಣಗಳು ಸಿಗುತ್ತೆ. ಕೆಲಸಗಳನ್ನು ಬದಲಾವಣೆ ಮಾಡಬೇಕು ಅಂತ ಯಾರು ಅಂದ್ಕೊಂಡಿದ್ದರೆ 2025 ಉತ್ತಮವಾದಂತಹ ಕೆಲಸ ಕಾರ್ಯಗಳು ನಿಮಗೆ, ಹೊಸ ಹೊಸ ಕೆಲಸಗಳು ನಿಮಗೆ ಸಿಗುತ್ತೆ. Vrushabha ರಾಶಿಯವರು ಓದುವಂತಹ ಮಕ್ಕಳಿಗೆ ಉನ್ನತವಾದಂಥ ಜ್ಞಾಪಕ ಶಕ್ತಿ ಮತ್ತು ವ್ಯವಹಾರದಲ್ಲಿರುವಂಥವರಿಗೆ ಉತ್ತಮವಾದಂತಹ ಅದೃಷ್ಟ, ಉತ್ತಮವಾದಂತಹ ಲಾಭಗಳಿಗೆ ಮತ್ತು ಹೊರದೇಶಗಳಿಗೆ ಪ್ರವೇಶವನ್ನು ಮಾಡುವಂಥ, ಪ್ರಯಾಣವನ್ನು ಮಾಡುವಂಥ ಸುವರ್ಣ ಅವಕಾಶಗಳು Vrushabha ರಾಶಿಯವರಿಗೆ ಅತ್ಯಂತ ಅತ್ಯಂತ ಲಾಭದಾಯಕವಾಗಿ ಕೂಡಿ ಬಂದಿರುತ್ತೆ. ಈ Vrushabha ರಾಶಿಯವರು 2025ರಲ್ಲಿ ಅತ್ಯಂತ ಯೋಗದ ವರ್ಷವಾಗಿ ನಿಮಗೆ ಮಾರ್ಪಟ್ಟಾಗಿದೆ. ಈ ವರ್ಷ 2025 ವಿಶ್ವವಸು ಸಂವತ್ಸರ ಅಂತ ನಾವೇನು ಹೇಳ್ತಿರ್ತೀವಿ. ಇದರಲ್ಲಿ ಎಲ್ಲವೂ ಸಹ, ಎಲ್ಲ ಪ್ರತಿಯೊಂದು ಗ್ರಹಗತಿಗಳೂ ಸಹ ಉಚ್ಚ ಸ್ಥಾನದಲ್ಲಿ ಸೇರಿಕೊಂಡಿರುವಂಥ ಯಾವುದಾದ್ರೂ ಒಂದು ರಾಶಿ ಇದೆ ಅಂತ ಅಂದರೆ ಅದು Vrushabha ರಾಶಿಗೆ ಮಾತ್ರ ಸಿಗುತ್ತೆ. Vrushabha Rashi 12 ರಾಶಿಯಲ್ಲಿರುವಂತಹ ಈ Vrushabha ರಾಶಿರುವಂಥ ಯೋಗ ಇನ್ನು ಯಾವ ರಾಶಿಗೂ ಸಹ ಇಲ್ಲ. ಆದ್ದರಿಂದ ಈ Vrushabha ರಾಶಿಯವರು ನಿಮಗೆ 2025ರಲ್ಲಿ ಏನು ನಷ್ಟಗಳಾಯಿತು, ಕಷ್ಟಗಳಾಯಿತು, ಸಮಸ್ಯೆಗಳಾಯಿತು, ಅದೆಲ್ಲವೂ ಸಹ ನಿಮಗೆ ಲಾಭದಾಯಕವಾಗಿ ನಿಮಗೆ ಅದು ಮಾರ್ಪಟ್ಟಾಗುತ್ತೆ. ಎಲ್ಲವೂ ಚೆನ್ನಾಗಿದೆ. Vrushabha ರಾಶಿಯವರೆಗೆ ಒಂದು ನೆಗೆಟಿವ್ ಪ್ರಾಬ್ಲಮ್ಮು ಸಹ ಸೇರಿಕೊಳ್ಳುತ್ತೆ, ಅದು ಬರೋಂಗಿಲ್ಲ. ಏನಕ್ಕೆ ಅಂತ ಅಂದರೆ ನಿಮಗೆ ಬಹಳವಾದಂತಹ ಅಹಂಕಾರ, ಬಹಳವಾದಂತಹ ನಾನತ್ವಗಳು ಪ್ರವೇಶವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡುತ್ತೆ. ಅದರ ಕಡೆ ಗಮನವನ್ನು ಹರಿಸ್ಬೇಡಿ, ನಾನು ಅಂತ ನೀವು ಅಂದ್ಕೊಳ್ಬೇಡಿ, ಯಾವುದಕ್ಕೂ ಸಹ ಜಂಬವನ್ನು ಪಡಬೇಡಿ. ಎಲ್ಲವೂ ಭಗವಂತನಿಂದ ಕೊಟ್ಟಂಥದ್ದು ಅನ್ನುವಂತಹ ಏನು ಕಷ್ಟದಲ್ಲಿದ್ದಾಗ ನಾವು ಹೆಂಗಿದ್ವಿ, ಸುಖ ಬಂದಾಗ ಹಿಗ್ಗಬಾರದು, ಕಷ್ಟ ಬಂದಾಗ ಕುಗ್ಗಬಾರದು ಅಂತ ಹೇಳ್ತಿರ್ತೀವಲ್ಲ, ಆ ರೀತಿಯಲ್ಲಿ ಎಲ್ಲವೂ ಮ್ಯಾನೇಜ್ ಮಾಡುವಂತಹ ಮೈಂಡ್ಸೆಟ್ನ ನೀವು ಸೆಟ್ ಮಾಡಿಕೊಂಡ್ರೆ, ಯಾವುದು ಗರ್ವವನ್ನು ಪಡೆದಂಗೆ ಬಡವ ಬಲ್ಲಿಗ ಎಲ್ಲರಿಗೂ ಸಹ ಒಂದು ರೆಸ್ಪೆಕ್ಟ್ ಅನ್ನುವಂಥದ್ದನ್ನು ನೀವು ಇಟ್ಕೊಂಡ್ರೆ ನಿಮ್ಮ ಜೀವನ 2025ರಲ್ಲಿ ಬಹಳ ಸುಖಮಯವಾಗಿ, ಸುಲಲಿತವಾಗಿ, ಇನ್ನೊಬ್ಬರು ನಿಮ್ಮನ್ನು ಕಂಡಾಗ ಹೊಟ್ಟೆ ಉರಿ ಪಡುವಂಥ ರೀತಿಯಲ್ಲಿ ನಿಮ್ಮ ಜೀವನ ಚೆನ್ನಾಗಿ ನಡ್ಕೊಂಡು ಹೋಗ್ತಿರ್ತದೆ. ಅದು 2025ರಲ್ಲಿ ಮಾತ್ರ ಇರುತ್ತೆ. ಏನಾದರೂ ಆರಾಧನೆಗಳನ್ನು ಮಾಡಬೇಕಾ ಗುರುಗಳೇ ಅಂತ ಅಂದರೆ, ನಿಮ್ಮ ರಾಶಿ ಅಧಿಪತಿ ಬಂದು ಶುಕ್ರಗ್ರಹ. ಪ್ರತಿ ಶುಕ್ರವಾರ ಶುಕ್ರವಾರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಬೆಲ್ಲದ ಆರತಿಯನ್ನು ಮಾಡ್ಕೊಂಡು ಬನ್ನಿ. ಇನ್ನೂ ಮಹಾಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ ನಿಮಗೆ ಸೇರ್ತಾ ಸೇರ್ತಾ ಬರ್ತಿರ್ತಾಳೆ 2025ರಲ್ಲಿ Vrushabha ರಾಶಿಯವರಿಗೆ. ನಮಸ್ಕಾರ.